ತಮ್ಮ ಅನೇಕ ಇವತ್ತಿನ ವಿಶಿಷ್ಟಪೂರ್ಣವಾದ ಕಾರ್ಯಕ್ರಮದ ಕುರಿತು ಅವರ ಅಭಿಮಾನ ತುಂಬಿದ ಮಾತುಗಳನ್ನ ಆಡಬೇಕು ಅಂತಕ್ಕಂಥ ಮಾತುಗಳನ್ನ ಅವ್ರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಈಗ ಶೇಖರಗೌಡ ಮಾಲಿ ಪಾಟೀಲ್ ರವರ ನುಡಿಗಳು.
ಬಂಧುಗಳೇ, ಶೇಖರ್ ನನ್ನ ಕುರಿತಾದಂಥ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಷಷ್ಠಿಪೂರ್ತಿ ಸಮಾರಂಭವನ್ನು ಏರ್ಪಡಿಸಿ ಇಡೀ ನನ್ನ ನನಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರನ್ನೂ ಕರೆಸಿ ಇಲ್ಲಿ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಜಿಲ್ಲಾ Congress ಇನ ಮಾನ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರೇ, ಈ ಕಾರ್ಯಕ್ರಮದಲ್ಲಿ ನಾವು ರಾಜಕಾರಣಿಗಳನ್ನ ಕರೆದು ಉದ್ಘಾಟನೆ ಮಾಡಿಸಲಿಲ್ಲ. ಇದು ಸಾಂಸ್ಕೃತಿಕ ಕಾರ್ಯಕ್ರಮ, ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ ಅಂತಕ್ಕಂಥದ್ದನ್ನ ಮನಗಂಡು ಮಾನ್ಯ ಅಮರೇಗೌಡರು ಬಹಳ ಬುದ್ಧಿವಂತರವರು. ಇದೀಗ ಹೇಳಿದ್ರಲ್ಲ, ಹೆಂಗ್ ಹೋಗಿರಿ ಹೋಗಾಗರ ನೋಡೋಣ, ನನ್ನ ಭಾಷಣ ಕೇಳಾರ್ದ ಅಂತಂದ್ರಲ್ಲ, ಹಂಗವರು ಎಂಟು ಮಂದಿ. ಆ ಸಂದರ್ಭದಲ್ಲಿ ಅವರ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಮಾಡಿದಾಗೂ ಕೂಡ ನಮ್ಮ ಗುರುಗಳಾಗಿರ್ತಕ್ಕಂಥ ನನ್ನ ಅವರ ನೆಚ್ಚಿನ ಶಿಷ್ಯ ನಾನು ಎಸ್ ಜಿ ಸಿದ್ದರಾಮಯ್ಯನವರೇ ಆ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡಿದ್ರ ನೆನಪನ್ನ ನಾವು ನಿಮಗೆ ಮರುಕಳಿಸ್ತಕ್ಕಂಥದ್ದು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಅಂತಕ್ಕಂಥ ಏನು ನುಡಿ ಇದೆ, ಅದು ನನ್ನ ಜೀವನಕ್ಕೆ ಬಹಳಷ್ಟು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಗಮನಿಸಿದ್ದೇನೆ. ಇಂಥ ಒಂದು ಸಮಾರಂಭದಲ್ಲಿ ನಮ್ಮ ಗುರುಗಳು ಬಹಳಷ್ಟು ವೈಶಿಷ್ಟ್ಯಪೂರ್ಣ ಮಾತುಗಳನ್ನ ಆಡಿರ್ತಕ್ಕಂಥದ್ದನ್ನ ನೀವೆಲ್ಲ ಗಮನಿಸಿದ್ರಿ. ನೋಡ್ರಿ, ಒಬ್ಬ ವಿದ್ವತ್ತುಳ್ಳ ಒಬ್ಬ ಕನ್ನಡ ನಾಡಿನ ಶ್ರೇಷ್ಠ ಸಾಹಿತಿಗಳಾಗಿರ್ತಕ್ಕಂಥ ಎಸ್ ಟಿ ಸಿದ್ದರಾಮಯ್ಯನವರು ಒಬ್ಬ ಶಿಷ್ಯನ ಬಗ್ಗೆ, ಅದು ಒಂದು ಗ್ರಾಮದಲ್ಲಿ, ಸಣ್ಣ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಶಿಷ್ಯನ ಬಗ್ಗೆ ಅತ್ಯಂತ ಮಾರ್ಮಿಕವಾಗಿ ಮಾತನಾಡಿರ್ತಕ್ಕಂಥದ್ದು ನನ್ನ ಜೊತೆಗೆ ಎಲ್ಲ ನನ್ನ ಬಂಧುಗಳಿಗೆ ಸಂತೋಷ ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ತಾಯಿ ಯಾವ ರೀತಿ ನಮ್ಮನ್ನು ಬೆಳೆಸಿದ್ಲೋ ಗುರುಗಳು ಕೂಡ ನಮ್ಮ ವಿದ್ವತ್ತಿಗೆ ಅವರ ನೇರವಾಗಿರ್ತಕ್ಕಂಥ ಆಶೀರ್ವಾದ ಇವತ್ತು ನಮ್ಮನ್ನ ಈ ರೀತಿ ಮಾತನಾಡಲಿಕ್ಕೆ ನಿಲ್ಲಿಸಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಯಾಕಂತ ಹೇಳಿದ್ರೆ ನೋಡ್ರಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಸಿಂಧನೂರಿನ ಹಲವಾರು ಜನ ಹಿರಿಯರು ಬಂದಿದ್ದಾರೆ. Bengaluru ಇನಿಂದ ನಾನೇನು ಮಹಾಮಂಡಳದಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ರುದ್ರಪ್ಪನಾದಿಯಾಗಿ ಎಲ್ಲ ಬಂಧುಗಳು ಕೂಡ ಇವತ್ತಿನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ರಾಯಚೂರು ಜಿಲ್ಲೆಯ ಯೂನಿಯನ್ ಅಧ್ಯಕ್ಷನಾಗಿ, ಕೊಪ್ಪಳ ಜಿಲ್ಲೆಯ ಯೂನಿಯನ್ ಅಧ್ಯಕ್ಷನಾಗಿ ಸಂದರ್ಭದಲ್ಲಿ ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಂದ ಹಿಡಿದು ಇವತ್ತು ವಿಭಾಗ ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ, ಬ್ಯಾಂಕಿನ ಅಧಿಕಾರಿಗಳು ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಸಹಕಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಈ ತಾಲೂಕಿನ ತಹಸೀಲ್ದಾರ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥದ್ದು ನಿಮ್ಮ ಪ್ರೀತಿಯ ಒಂದು ಸಮ್ಮಿಲನ ಅಂತಕ್ಕಂಥದ್ದು ನನ್ನ ಭಾವನೆ. ಅದರ ಜೊತೆಗೆ ನಾನು ಎರಡು ಬಾರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದ ಸಂದರ್ಭದಲ್ಲಿ ಬಹಳಷ್ಟು ಗುರುಗಳು ಬಹಳ ವೈಶಿಷ್ಟ್ಯಪೂರ್ಣವಾದ ಮಾತನ್ನ ಹೇಳಿದರು. ನಿಮ್ ಗಮನದಲ್ಲಿದೆ ಅದು. ಅದು ಅವರ ಏನು ಆಸೆಗೆ ಕಿಂಚಿತ್ತೂ ಚ್ಯುತಿ ಬರದ ಹಾಗೆ ನಾನು ಆ ಚುನಾವಣೆಯನ್ನ ಎದುರಿಸಿದ್ದೇನೆ. ಸೋತಿರ್ಬೋದು, ಸೋಲು ಗೆಲುವು ಬೇಕಾದಷ್ಟು ಇರ್ತದೆ. ಆದ್ರೆ ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು, ನಿಮ್ಗೆ ನೆನಪಿರ್ಲಿ, ಯಾರೋ ಒಬ್ಬ ಅಭ್ಯರ್ಥಿ ಯಾವುದೋ ಒಂದು ಪಕ್ಷದ ಅಡಿಯಲ್ಲಿ, ಬ್ಯಾನರ್ ಅಡಿಯಲ್ಲಿ ಚುನಾವಣೆ ಪ್ರಚಾರ ಮಾಡಿದ್ರು, ಆದ್ರೆ ಎಂದೂ ನೀನು ನಿಮ್ಮ ಪಕ್ಷದ ಹಸ್ತಕ್ಷೇಪ ಆ ಕ್ಷೇ ಚುನಾವಣೆಯಲ್ಲಿ ಬರಬಾರ್ದು ಅಂತಕ್ಕಂಥ ಮಾತೇನಿತ್ತು, ಕಿಂಚಿತ್ತೂ ಅವರಿಗೆ ಅವಮಾನ ಆಗುವ ರೀತಿಯಲ್ಲಿ ನಾನು ಚುನಾವಣೆ ಮಾಡಲಿಲ್ಲ. ಅವರ ಆಸೆಗೆ ಅನುಗುಣವಾಗಿ ಯಾವುದೇ ಈ ನಮ್ಮ ಭಾವನವರು ಕೂಡ ಜಿಲ್ಲಾ Congress ಅಧ್ಯಕ್ಷರವರು, ಎಂದೂ ನಾನು ಅವ್ರನ್ನ ಚುನಾವಣೆಗೆ ಬಳಸಿಕೊಳ್ಳಿಲ್ಲ. ಯಾಕೆ ಹೇಳಿದ್ರೆ, ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮನು ಬಳಿಗಾರವರು ಇಲ್ಲೇ ಇದ್ದಾರೆ, ಅವರು ಕೂಡ ನಮ್ಮ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು. ಅವ್ರ ಜೊತೆ ನಾನು ಕೂಡ ಕಾರ್ಯಕಾರಿ ಸಮಿತಿಯಲ್ಲಿ ಅವರ ಆಶೀರ್ವಾದದ ಬಲದಿಂದ ಅವ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥವನು. ಅವರ ಘನತೆಗೆ ಯಾವತ್ತೂ ಕೂಡ ನಾನು ಚ್ಯುತಿ ಬರದ ಹಾಗೆ ನಡ್ಕೊಂಡಿರ್ತಕ್ಕಂಥವನು ಅಂತಕ್ಕಂಥ ಮಾತನ್ನ ಪೂಜ್ಯ ನನ್ನ ಗುರುಗಳು ಹೇಳಿರ್ತಕ್ಕಂಥದ್ದು ನಿಮ್ಮೆಲ್ಲರ ಗಮನದಲ್ಲಿದೆ. ನಾವು ಚುನಾವಣೆಯಲ್ಲಿ ಮಾತ್ರ ಪಕ್ಷ ಮಾಡಬೇಕೇ ವಿನ, ಇವತ್ತು ನನ್ನ ವೇದಿಕೆಯಲ್ಲಿ ನಾನು ಮೊದಲೇ ಹೇಳಿದ್ವಿ, ನಮ್ಮ ವೇದಿಕೆ ಪ್ಯೂರ್ಲಿ ಸಾಂಸ್ಕೃತಿಕ ವೇದಿಕೆ ಹೊರತು ಯಾವುದೇ ರಾಜಕೀಯ ವೇದಿಕೆ ಆಗ ಆಗಬಾರದು ಅಂತಕ್ಕಂಥದ್ದು. ಇಲ್ಲಿ BJP ಯವರು ಬಂದಿದ್ರು, JDSನವರು ಬಂದಿದ್ರು, Congress ನವ್ರು ಬಂದಾರ, ಇನ್ನೂ ಹಲವಾರು ಜನ ಬೇರೆ ಬೇರೆ ಸಂಘಟನೆಗಳಿಂದ ಬಂದಿರತಕ್ಕಂಥದ್ದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ರಾಜಕಾರಣ ಎಲ್ಲದರಲ್ಲೂ ಇರಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ರಾಜಕಾರಣ ಚುನಾವಣೆ ಮುಗಿದ ತಕ್ಷಣ ಅದನ್ನ ಅಲ್ಲಿಗೆ ಮರೆತು ಬಿಡಬೇಕು. ಯಾರು ಅಲ್ಲಿ ಅಧಿಕಾರದಲ್ಲಿರ್ತಾರ ಅವರು ಆ ಕ್ಷೇತ್ರಕ್ಕೆ ಏನು ಆ ಕ್ಷೇತ್ರದ ಶಕ್ತಿ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ.
ಆಮೇಲೆ ನಾನು ಇಲ್ಲಿವರೆಗೆ ಬಂದ ದಾರಿಯನ್ನು ಕೂಡ ನಮ್ಮ ಗುರುಗಳು ಹೇಳ್ಬಿಟ್ರೆ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಸಿಂಧನೂರಿನಲ್ಲಿ ನಮ್ಮ ಕ್ಲಾಸ್ಮೇಟ್ ಬಂದಾರ ಶರಣೇಗೌಡರು, ಅವರ ಆಶೀರ್ವಾದ, ಸಿಂಧನೂರಿನ ಜನತೆಯ ಆಶೀರ್ವಾದ, ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಕುಷ್ಟಗಿ ನಗರಕ್ಕೆ ಬಂದಾಗ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಒಳ್ಳೆಯ ರೀತಿಯಿಂದ ನನ್ನನ್ನು ಬೆಳೆಸಿರ್ತಕ್ಕಂಥದ್ದು. ಜೊತೆಗೆ ನಾನು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಬಡತನದಲ್ಲಿ ಹುಟ್ಟಿರ್ತಕ್ಕಂಥವ್ ನಾನು. ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ನನಗೆ ನಮ್ಮ ಗ್ರಾಮದೇವರೇ ಆಗಿರ್ತಕ್ಕಂಥ ಮಲ್ಲಮ್ಮ ಸೋಮನಗೌಡ ದಂಪತಿಗಳು ನನ್ನ ವಿದ್ಯಾಭ್ಯಾಸವನ್ನು ಮಾಡಿಸಿ ನನ್ನ ಈ ಸ್ಥಾನದಲ್ಲಿ ನಿಂತು ಮಾತಾಡಲಿಕ್ಕೆ ಅವರ ಆಶೀರ್ವಾದ ಬಲ ಇದೆ ಅಂತ ನಾನು ಭಾವಿಸ್ಬೇಕಾಗ್ತದೆ. ನೋಡ್ರಿ, ರಾಜಕೀಯದಲ್ಲೂ ಬಂದಾಗೂ ಕೂಡ ಬರೀ ವಿದ್ಯಾಭ್ಯಾಸ ಮಾಡಿದ ತಕ್ಷಣ ಅದರ ಕೆಲಸ ಮುಗಿಲಿಲ್ಲ. ರಾಜಕೀಯದಲ್ಲೂ ಬಂದು ಕೂಡ ನಾನು ಬೇಕಾದಷ್ಟು ಸಂಸ್ಥೆಗಳ ನಿರ್ದೇಶಕನಾಗಿದ್ದರೂ ಕೂಡ ಒಂದು ಬಾರಿಯೂ ಕೂಡ ನನ್ನ ಅಧ್ಯಕ್ಷ ಆಗ್ಲಿಕ್ಕೆ ಅವಕಾಶ ಸಿಗಲಿಲ್ಲ. ನಿಮ್ಮ ಗಮನದಲ್ಲಿರಲಿ. ಹ ಏನು ಹನುಮಗೌಡರ ಕಾಲದಲ್ಲಿ ನಾನು Congress ಸೇರಿರ್ತಕ್ಕಂಥವನು. ಸುಮಾರು ನಲವತ್ತೈದು ವರ್ಷಗಳ ಭವ್ಯ ಇತಿಹಾಸವನ್ನ Congress ನಲ್ಲಿ ನಾನು ಕಳೆದಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ಪಕ್ಷ ಬದಲಾವಣೆ ನಾನು ಮಾಡಿರ್ತಕ್ಕಂಥವನಲ್ಲ. ನಮ್ಮ ತಂಗಡಿಗೆಯವರು ಹೇಳಿದ್ರಲ್ಲ, ನಾನು ಯಾವುದೇ ಎಲ್ಲ ಪಕ್ಷಗಳ ಹಣೆ ಬರೋ ಅದೇ ಇರ್ತದೆ. ಏನಾದ್ರಲ್ಲಿ ನಮ್ಮನ್ನು ಹೋದ ತಕ್ಷಣ ಕಿರೀಟ ಇಡ್ತಾರ ಇಲ್ಲ. ಆ ಕಾರಣಕ್ಕಾಗಿ ನಾನು ಒಬ್ಬ Congress ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ ವಿನಾ ಮುಖಂಡನಾಗಿ ಕೆಲಸ ಮಾಡಲಿಲ್ಲ ಇಲ್ಲಿವರೆಗೂ ಕೂಡ. ನಾನು ಎಷ್ಟೇ ನಾನು ಶಕ್ತಿಯುತವಾಗಿ ಬೆಳೆದಿದ್ರು ಕೂಡ ಅಮರೇಗೌಡರು ಇರದೇ ಇದ್ದಿದ್ರೆ ನಾನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಅಧ್ಯಕ್ಷನಾಗ್ಲಿಕ್ಕೆ ಸಾಧ್ಯವಿರಲಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ನನಗೆ ಯಾರ್ಯಾರು ಸಹಾಯ ಮಾಡಿದಾರಂದ್ರ ಅವರೆಲ್ಲರೂ ಕೂಡ ಇಲ್ಲಿ ಎಲ್ಲರೂ ಬಂದಿರಿ ನೀವು, ನನ್ನ ಯಾರು ಬೆಳೆಸಿದಿರಿ. ಇವತ್ತು ಕೊಪ್ಪಳದಲ್ಲೂ ಕೂಡ ನಾನು ಸಹಕಾರ ಕ್ಷೇತ್ರದಲ್ಲಿ ಇರುವಂಥ ಸಂದರ್ಭದಲ್ಲಿ ಹುಡೇಜಾಲಿ ಕುಟುಂಬ ಇರಬಹುದು, ನಮ್ಮ ತೋಟಪ್ಪನವರು ಇರಬಹುದು, ಇನ್ನಿತರ ಎಲ್ಲ ನಾ ನಮ್ಮ ಸಹಕಾರಿ ಧುರೀಣರು ಕರಡಿ ಸಂಗಣ್ಣವ್ರನ್ನ ಆದಿಯಾಗಿ ಇವತ್ತು ವೈದ್ಯವರು ಇವತ್ತು ನೆನಪು ಮಾಡ್ಕೊಳ್ಬೇಕಾಗ್ತದೆ, ಹಾಲಪ್ಪನವರು, ಇನ್ನಿತರ ಎಲ್ಲ ಮುಖಂಡರುಗಳು ಕೂಡ ನನಗೆ ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡಿರ್ತಕ್ಕಂಥದ್ದನ್ನ ಇವತ್ತು ನಾವು ನೆನಪು ಮಾಡ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಬರೀ ರಾಜಕೀಯವಾಗಿ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಾಗ ಮಾತ್ರ ಆ ವ್ಯಕ್ತಿತ್ವ ಬೆಳೀತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತೇನು ನಾನು ಅದನ್ನೇ ಹೇಳಿದೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲ್ಲಿ. ಯಾಕಂದ್ರೆ ನನಗೆ ಎಲ್ಲರೂ ಸಹಾಯ ಮಾಡ್ಯಾರ.
ಈಗ ನಾನು ಯಾವ ಯಾರನ್ನ ನಾನು ಮರಿಬೇಕು ಹೇಳ್ರಿ? ಹಾಗಾಗಿ ಎಲ್ಲರನ್ನೂ ಹೆಸರಿಸ್ಲಿಕ್ಕೆ ಆಗಲ್ಲ. ಈ ಗುಮ್ಗೇರಿ ಗ್ರಾಮದಲ್ಲಿ ನಾನು ಚಿಕ್ಕವನಿದ್ದಾಗ ಹಲವಾರು ಜನ ನನ್ನನ್ನು ಬೆಳೆಸಿರ್ತಕ್ಕಂಥ ಹಿರಿಯರು ಇಲ್ಲಿ ಮುಂದೆ ಕುಂತಾರ, ಅವ್ರು ಅಲ್ಲೇ ಕುಂತಾರ, ನಾನು ಎತ್ತರ ಮಟ್ಟಕ್ಕೆ ಬೆಳೆದೀನಿ. ಅವ್ರೇನಂತಾರ, ನಾವು ಹಾಕಿದ ಮರದ ಅಡಿಯಲ್ಲಿ ನಮಗೆ ಕುಂದಿರ್ಲಿಕ್ಕೆ ಅವಕಾಶ ಸಿಕ್ಕೈತಲ್ಲ, ಆ ನೆರಳು ಸಿಕ್ಕಿದೆಯಲ್ಲ, ಅದು ನಮಗೆ ತೃಪ್ತಿ ತಂದಿದೆ ಅಂತ ಮಾತನ್ನ ನಿನ್ನೆ ದಿವಸ ದಾವುಲ್ ಸಾಬ್ ಅಂತಕ್ಕಂಥ ಒಬ್ಬ ನಮ್ಮ ಹಿರಿಯ ಹೇಳಿರ್ತಕ್ಕಂಥದ್ದು ನನ್ನ ನೆನಪಿದೆ. ಹಾಗಾಗಿ ಇವತ್ತು ನನ್ನ ಗ್ರಾಮದ ಎಲ್ಲ ಹಿರಿಯರಾದಿಯಾಗಿ ಇಲ್ಲಿ ಹಲವಾರು ಜನ ಮುಖಂಡರುಗಳು, ಎಲ್ ಜಿ ಕುಂಟನಗೌಡ್ರಂತವರು ಈಗಾಗಲೇ ಎಷ್ಟೋ ವರ್ಷಗಳ ಹಿಂದೆ ನಮ್ಮನ್ನ ಅಗಲಿದ್ದಾರೆ. ಅದ್ರ ಜೊತೆ ಪರ್ಸನ್ಗೌಡ ಅಂತ ಹೇಳಿ ನಮ್ಮ ಸ್ನೇಹಿತ ಹಸನ್ ಸಾಬ್ರು, ನನ್ನ ಹೆಂಡತಿ ಜಿಲ್ಲಾ ಪಂಚಾಯಿತಿ ಮೆಂಬರ್ ಆಗುವಂತ ಸಂದರ್ಭದಲ್ಲಿ ಹಸನ್ ಸಾಬ್ರು ಇಲ್ಲಿ ಕ್ಷೇತ್ರದ ಶಾಸಕರು. ಆ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನ ಹೇಳಲೇಬೇಕಾಗತ್ತೆ ನಾನು. ಆ ಸಂದರ್ಭದಲ್ಲಿ ಹಸನ್ ಸಾಬ್ರು ಇರದೇ ಇದ್ದಿದ್ರೆ ನನ್ನ ಹೆಂಡತಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ ಆಗ್ತಿರ್ಲಿಲ್ಲ. ಅದನ್ನ ಎಚ್ ಜಿ ರಾಮುಲು ಅವರ ಆಶೀರ್ವಾದ, ಹಸನ್ ಸಾಬ್ರ ಆಶೀರ್ವಾದ ಮೂಲಕ ನಮ್ಮ ಶ್ರೀಮತಿಯವರು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ನಂಗೆ ಸಿಕ್ತು. ಆದ್ರೆ ಬಹಳ ಜನ ನಮ್ಮ ಬೀಗರಾಗ್ತಕ್ಕಂಥವ್ರು ಇವತ್ತು ಅಂತಾರ, ಏ ನಮ್ಮ ತಂಗಿ ಆಗ್ಯಾಳ, ನಮ್ಮ ಅತ್ತೆ ಆಗ್ಯಾಳ, ನೀನೇನಾಗಿ ಅಂತ ಲಾಡ್ಲೆ ಮಶಾಕ್ ಅಂತಿರ್ತಾನೆ ನನಗೆ ಯಾವಾಗ್ಲೂ. ಆದ್ರ ಯಾರ್ದೋ ನೆರಳಿನಿಂದ ಇಂಥ ಅವಕಾಶಗಳು ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅಮರೇಗೌಡರು ಬಂದ ಮೇಲೆ ನಾನು ಲೀಡರ್ ಆಗಿಲ್ಲ, ಆದ್ರೆ ಅಮರೇಗೌಡರು ಬಂದ ಮೇಲೆ ನಾನು ಹುದ್ದೆಗಳಿಗೆ ಹೋಗ್ತಕ್ಕಂಥ ಅವಕಾಶ ಸಿಕ್ತು. ಯಾಕಂದ್ರೆ ಅಮರೇಗೌಡರ ಆಶೀರ್ವಾದ ಇರದೇ ಇದ್ದಿದ್ರೆ ದಿವಂಗತ ಮಹಾದೇವ್ ಪ್ರಸಾದ್ ಅವ್ರನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ದಿವಂಗತ ಮಹಾದೇವ್ ಪ್ರಸಾದ್ ಅವರು ಅಮರೇಗೌಡರು ಸ್ನೇಹಿತರಾಗದೇ ಇದ್ದಿದ್ರೆ ನಾನು ಎಂದೂ ಮಹಾಮಂಡಲಕ್ಕೆ ಅಧ್ಯಕ್ಷ ಆಗ್ತಿರ್ಲಿಲ್ಲ. ಇದು ನಿಮ್ ಗಮನದಲ್ಲಿರ್ಲಿ. ಹಾಗಾಗಿ ಮಹಾದೇವ್ ಮಹಾದೇವ್ ಪ್ರಸಾದ್ ಅವ್ರನ್ನು ಕೂಡ ಇವತ್ತವರು ದಿವಂಗತರಾದರೂ ಕೂಡ ಅವರು ಗಟ್ಟಿಯಾಗಿ ನನ್ನನ್ನು ಅಧ್ಯಕ್ಷನ ಮಾಡಲಿಕ್ಕೆ ಅಮರೇಗೌಡರ ಕಾರಣ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಅಮರೇಗೌಡರು ಹೇಳ್ಯಾರ, ಅರ್ಧ ತಾಸು ಮಾತಾಡಲಿಲ್ಲ ಅಂದ್ರೆ ನಿನ್ನ ಕಾಲು ಮುರಿತೀನಿ ಅಂತಂದು. ಮೊದಲೇ ಕಾಲು ನೋವದವು ನಮ್ಮ. ಹಾಗಾಗಿ ಅಮರೇಗೌಡರು ನಿಜವಾಗ್ಲೂ ನಮ್ಮ ಕ್ಷೇತ್ರಕ್ಕೆ ಒಬ್ಬ ಒಳ್ಳೆಯ ಶಾಸಕ. ನಾನು ನನ್ನ ಜೀವನದಲ್ಲಿ ಸುಮಾರು ಅರವತ್ತಾರು ವರ್ಷದ ಅನುಭವದಲ್ಲಿ ಅಮರೇಗೌಡರಂತ ಶಾಸಕರನ್ನ ಅಥವಾ ಅಮರೇಗೌಡರಂತ ಒಬ್ಬ ರಾಜಕೀಯ ಮುಖಂಡನ್ನ ನನ್ನ ಜೀವನದಲ್ಲಿ ಇಲ್ಲಿಯವರೆಗೂ ಕೂಡ ನಾನು ನೋಡಿಲ್ಲ. ಯಾಕಂದ್ರೆ ಅಂತ ಕ್ರಿಯಾಶೀಲತೆ ನಮ್ಮ ಗುರುಗಳು ಹೇಳಿದ್ರಲ್ಲ, ಅಮರೇಗೌಡರು ಒಬ್ಬ ಕಾರ್ಯಕರ್ತನ ನೋಡ್ರಿ, ಜಿಲ್ಲಾ Congress ಅಧ್ಯಕ್ಷ ಆಗಿರ್ತಾನ, ತಾನೇ ಹೋಗಿ ಓಡಾಡಿ ಅದು ಇದನ್ನು ಮಾಡೋದು ಮಾಡ್ತಿರ್ತಾನ. ಇದರ ಉದ್ದೇಶ ಏನಂತ ಹೇಳಿದ್ರೆ ಆ ಕ್ರಿಯಾಶೀಲ ಕ್ರಿಯಾಶೀಲತೆಗೆ ಹೆಸರೇ ಅಮರೇಗೌಡರು ಅಂತಕ್ಕಂಥದ್ದನ್ನ ನಾವು ನೆನ್ಪು ಮಾಡ್ಕೊಳ್ಬೇಕಾಗ. ನಾನು ಹೊಗಳಿದ ಕೂಡಲೇ ತಮ್ಮ ಮಾವನ್ನ ಹೊಗಳ್ತಾ ನೋಡಂತೀರಿ, ಇಲ್ಲ. ಒಬ್ಬ ರಾಜಕೀಯ ಮುಖಂಡನ ಗುಣಗಳನ್ನ ನಾವು ಸ್ಮರಿಸ್ತಿದ್ದಿದ್ರೆ ಅವರ ವ್ಯಕ್ತಿತ್ವ ಹೆಚ್ಚಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವರೇ ಅವ್ರ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ನಾನು ನನ್ನನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯೇನು? ಅಂಥವರ ಆಶೀರ್ವಾದ, ನಿಮ್ಮಂಥವರೆಲ್ಲರ ಆಶೀರ್ವಾದದ ಬಲದಿಂದ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡಲಿಕ್ಕೆ ನನಗೊಂದು ಶಕ್ತಿ ಬಂದಿದೆ. ಮುದೇನೂರು ಚಂದ್ರಶೇಖರ ಸ್ವಾಮಿಗಳ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ನಾನು ಇವತ್ತೇನಾದರೂ ಮಾತನಾಡ್ತಕ್ಕಂಥ ಶಕ್ತಿ ಬಂದಿದ್ರೆ ಅದು ನನ್ನ ಗ್ರಾಮದ ಎಲ್ಲ ಹಿರಿಯರ ಆಶೀರ್ವಾದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಅದನ್ನೇ ಹೇಳಿದೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆ ಅಂದ್ರ ಎಲ್ಲರೂ ನನಗೆ ಸಹಾಯ ಮಾಡ್ಯಾರ, ಯಾರನ್ನೂ ಬಿಡುವಂಗಿಲ್ಲ. ನಾನು ಹಲವಾರು ಜನರು ಈಗ ಸಹಾಯ ಮಾಡಿರ್ತಾರೆ, ಕೆಲವು ಮರ್ತು ಬಿಟ್ಟಿರ್ತೀವಿ. ಆದರೂ ಕೂಡ ನನಗೆ ನನ್ನ ಜೀವನದಲ್ಲಿ ಎಲ್ಲ ರಂಗದಲ್ಲೂ ಕೂಡ ನಾನು ಈ ಈ ಮಟ್ಟಕ್ಕೆ ಬರಬೇಕಾದ್ರೆ ಏನು ಸಹಾಯ ಮಾಡಿರ್ತಕ್ಕಂಥ ಅವರೆಲ್ಲರಿಗೂ ಕೂಡ ನಾನು ಶಿರಸಾಷ್ಟಾಂಗವಾಗಿ ನಮಸ್ಕಾರಗಳನ್ನ ಮಾಡ್ತಾ, ಹಲವಾರು ಜನ ಹಿರಿಯರು ಹಿರಿಯರು ಕೂಡ ನಾನು ಸಮಾಜ ಕಟ್ಟುವಂಥ ಸಂದರ್ಭದಲ್ಲೂ ಕೂಡ ಜಗದ್ಗುರುಗಳು, ಈಗ ಶ್ರೀಶೈಲದ ಜಗದ್ಗುರುಗಳು ಕೂಡ ದಯಮಾಡಿಸ್ತಾರೆ. ಸಮಾಜ ಕಟ್ಟುವಂಥ ಸಂದರ್ಭದಲ್ಲಿ ಈ ನಾನು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಅಧ್ಯಕ್ಷನಾಗಬೇಕಾದ್ರೂ ಕೂಡ ದಿವಂಗತ ಆಲೂರ್ ಅಂತ ಇದ್ರು ನಮ್ಮ ಅಧ್ಯಕ್ಷರು. ಅವರು ನನ್ನನ್ನು ಅಧ್ಯಕ್ಷನ ಮಾಡಿ ಪೂಜ್ಯ ಜಗದ್ಗುರುಗಳ ಸನ್ನಿಧಾನದಲ್ಲಿ ಅವತ್ತು ಅಧ್ಯಕ್ಷನಾಗಿ ಇವತ್ತು ರೋಣ ಶಾಸಕರು ಕೂಡ ವೇದಿಕೆ ಮೇಲಿದ್ದಾರೆ. ಅವರು ನಮ್ಮ ಸಮಾಜದ ಗೌರವಾಧ್ಯಕ್ಷರು. ಅಂಥವರೆಲ್ಲರ ಆಶೀರ್ವಾದ ಇವತ್ತು ರಾಯರೆಡ್ಡಿ ಇರ್ಬೋದು, ಇವತ್ತು ಅಮರೇಗೌಡರ ನೇತೃತ್ವದಲ್ಲಿ ಇರ್ತಕ್ಕಂಥ ನಮ್ಮ ತಂಡ ನಿಜವಾಗ್ಲೂ ಕೂಡ ರಾಜಕೀಯ, ಸಾಂಸ್ಕೃತಿಕ ಸಂಘಟನೆ, ಸಾಮಾಜಿಕವಾಗಿ ನಮ್ಮ ತಾಲೂಕನ್ನ ಒಂದು ಸಾಂಸ್ಕೃತಿಕ ಲೋಕವನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಅಮರೇಗೌಡರ ನೇತೃತ್ವದಲ್ಲಿರ್ತಕ್ಕಂಥ ತಂಡ. ಬರೀ ನಾ ಅಮರೇಗೌಡರೊಬ್ಬರ ಮಾಡ್ಯಾರಂದ್ರೆ ನಾ ಅದು ಸಾಧ್ಯ ಆಗೋದಿಲ್ಲ. ನಮ್ಮೆಲ್ಲ ಇವತ್ತೇನು ಆ ಅಭಿನಂದನಾ ಸಮಿತಿ ಏನೈತೆ ನೋಡ್ರಿ, ಸುಮಾರು ಮೂರು ತಿಂಗಳಿಂದ ಇಲ್ಲಿವರೆಗೂ ಕೂಡ ನೋಡ್ರಿ, ಮಳೆರಾಯನು ಕೂಡ ನಮ್ಮನ್ನು ಇವತ್ತು ರಕ್ಷಣೆ ಮಾಡ್ಯಾನ. ಎಂಟ್ ಹದಿನೈದು ದಿವಸ ಮಳಿ ಒಂದ್ ಕಂಟಿನ್ಯೂ ಬಂತು. ನಾವು ಜೋಕ್ ಮಾಡ್ತಿದ್ವಿ ಲಾಡ್ಲೆ ಮಶಕ್ಕಗ, ಏ ನಾ ಮಳಿ ನಿಂದಿರ್ಸ್ತೀವಳ ಅವತ್ತಿನ ದಿವಸ ಅಂತೇಳಿ. ನೋಡ್ರಿ ಮಳಿ ಇಲ್ಲ. ಹಾಗಾಗಿ ಅಂದ್ರೆ ಎಲ್ಲರ ಆಶೀರ್ವಾದವೂ ಕೂಡ ನನ್ನ ಮೇಲಿದೆ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿ, ನಾನು ಮದುವೆ ಆದಾಗ ನಾನು ನನ್ನ ಮದುವೆ ನೋಡಿದ್ದಿಲ್ಲ ನಾನು, ಇವತ್ತು ನನ್ನ ಮದುವೆ ಮಾಡಿದ್ರಿ ನೀವು. ಯಾಕಂದ್ರೆ ನಾನು ಚಿಕ್ಕವನಿದ್ದಾಗ ನನ್ನ ಮದುವೆ ಮಾಡಿದ್ರು ನಮ್ಮ ತಾಯಿ, ನಮ್ಮ ತಾಯಿ ಆಶೀರ್ವಾದ ಇವತ್ತು ನಾನು ಮಾತಾಡ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನಾನು ಆ ಮದುವೆ ನೋಡಿದ್ದಿಲ್ಲ, ಅಮರೇಗೌಡರು ನನ್ನ ಮದುವೆ ಮಾಡಿದ್ರು ಈಗ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ಏನೇನು ನನಗೆ ಸಹಾಯ ಮಾಡ್ರಿ. ಈಗ ನಾನು ಅದೇ ಒಂದು ಮಾತು ಹೇಳಿದೆ, ಒಂದು ಶಾಲ್ ತಂದು ಹಾರ ಹಾಕಿ ಅದನ್ನೆಲ್ಲ ಮಾಡೋದಕ್ಕಿಂತ ನೀವೇನು ಇಲ್ಲಿ ಬಂದೀರಿ ಅದೇ ನನಗೆ ಆಶೀರ್ವಾದ ಅಂತ ಹೇಳಿದೆ. ಯಾಕಂದ್ರೆ ಒಂದು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಅದರ ವಿದ್ವತ್ತ ಇದನ್ನ ಕಳೆದು ಹೋಗ್ಬಿಡ್ತದು. ನಾವೇನಾರು ಆ ಥರ ಇಲ್ಲಿ ಮಾತಾಡ್ತಿರ್ತಾರ, ಅಲ್ಲಿ ಸನ್ಮಾನ ಮಾಡ್ರಿ, ಆ ಮಾತನಾಡುವವ್ರಿಗೆ ಅವಮಾನ ಆದಂಗದು. ಆ ಕಾರಣಕ್ಕಾಗಿ ನಾನು ನಿಮ್ಮನ್ನೆಲ್ಲ ವಿನಂತಿ ಮಾಡಿದೆ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ನನ್ನಿಂದ ಆಗಿರ್ಬೋದು ಇವತ್ತಿನ ಕಾರ್ಯಕ್ರಮದಲ್ಲಿ, ದಯವಿಟ್ಟು ಕ್ಷಮಾ ಮಾಡಬೇಕು. ಇವತ್ತಿನ ಈ ಸಮಾರಂಭದಲ್ಲಿ ಇನ್ನೂ ಮಾನ್ಯ ಅಧ್ಯಕ್ಷರು, ಇವತ್ತಿನ ಸಮಿತಿಯ ಅಧ್ಯಕ್ಷರು ಮತ್ತು ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರು ಕೊಪ್ಪಳ ಜಿಲ್ಲೆಯಿಂದ ಹಿಡಿದು ಇವತ್ತು ಕೊಪ್ಪಳ ಜಿಲ್ಲಾ ಅಧ್ಯಕ್ಷರವರು Congress ಗೆ, ಆದರೆ ನಮ್ಮ ಸಾಂಸ್ಕೃತಿಕ ಲೋಕಕ್ಕೆ ಅವ್ರು ನಮ್ಗೆ ಯಾವಾಗಲೂ ಅಧ್ಯಕ್ಷ ಅಂತ. ಪಾರ್ಟಿ ಅಧ್ಯಕ್ಷರಿಗೆ ಐದು ವರ್ಷ ಇರ್ತಾವ, ಐದು ವರ್ಷ ಹೋಗ್ತಾವ. ಹಾಗಾಗಿ ನಮ್ಮ ರಾಯಚೂರು ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆ ಹಲವಾರು ನಾಯಕರುಗಳು ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದ ಬಲ ಇವತ್ತು ನಾನು ಒಬ್ಬ ಕಾರ್ಯಕರ್ತನಾಗಿ ಈ ರೀತಿಯ ಗೌರವವನ್ನು ಸ್ವೀಕರಿಸಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ನಾನು ಕೊಪ್ಪಳ ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳಿಗೂ, ರಾಯಚೂರು ಜಿಲ್ಲೆಯ ಎಲ್ಲ ಸಹಕಾರಿ ಬಂಧುಗಳಿಗೂ, ಇಲ್ಲಿ ವೇದಿಕೆ ಮೇಲೆ ಅಧಿಕಾರಿಗಳು ಬಂದರ, ವಿಭಾಗ ಮಟ್ಟದ ಅಧಿಕಾರಿಗಳು, ಜಿಲ್ಲೆಯ ಅಧಿಕಾರಿಗಳು ಕೂಡ ನಮ್ಮ ಸಹಕಾರ ಕ್ಷೇತ್ರದ ಅಭಿಮಾನಕ್ಕೆ ಅವರೆಲ್ಲ ಬಂದಿರತಕ್ಕಂಥದ್ದು. ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಸಮಿತಿಯ ವತಿಯಿಂದ ಅವರೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸಿ, ನೀವೇನು ಬಂದು ಆಶೀರ್ವಾದ ಮಾಡಿದಿರಿ, ನಿಮ್ಮೆಲ್ಲರೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನಾನು ಅಪೇಕ್ಷೆ ಪಟ್ಟು ಇವತ್ತಿನ ಈ ಸಂದರ್ಭದಲ್ಲಿ ನೋಡ್ರಿ, ನಮ್ಮ ಗುಲ್ಬರ್ಗಾಲಿಂದ ಬಂದಾರ ಮಂದಿ, Bengaluru ಇನಿಂದ ಬಂದಾರ, ಅವರೆಲ್ಲರೂ ಕೂಡ ಇಲ್ಲಿ ಒಂದು ಕಾರ್ಯಕ್ರಮ ನಡೀತದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದು. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತಕ್ಕಂಥ ಪ್ರೀತಿಯ ನಿಮ್ಮೇನು ಬರುವಿಕೆ ಇದೆ, ಅದೆಲ್ಲದಕ್ಕೂ ಕೂಡ ನಾನು ಚಿರಋಣಿಯಾಗಿ ಇವತ್ತಿನ ಈ ಕಾರ್ಯಕ್ರಮದ ಯಶಸ್ವಿಗೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳಷ್ಟು ಮಾತಾಡಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅಮರೇಗೌಡರ ಅಂಜಿಕೆ ಐತೆ ನಮ್ಗೆ. ಹಾಗಾಗಿ ಅಮರೇಗೌಡರ ಅಂಜಿಕೆಯಿಂದಲೋ ಅಥವಾ ನಿಮ್ಮೆಲ್ಲರ ಪ್ರೀತಿಯಿಂದಲೋ ಅರ್ಧ ಗಂಟೆ ನಾನು ಮಾತನಾಡ್ತಕ್ಕಂಥ ಶಕ್ತಿಯನ್ನ ನೀಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಹಣೆ ಮಣೆದು ಇವತ್ತಿನ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿ ಆಗ್ಲಿಕ್ಕೆ ಆಗಿಲ್ಲ, ಅರ್ಧ ಗಂಟೆ ಆಗಿಲ್ಲ ಅಂತ ನಮ್ಮ ಮಂಜುನಾಥ್ ನೋಡ್ರಿ ಎಷ್ಟು ಪ್ರೀತಿ ಐತೆ ನಮ್ಮ ಮೇಲೆ ಅಂದ್ರ ಇನ್ನ ಮಾತಾಡ್ರಿ ಅಂತಾರ. ನನಗಾಗಲೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅವರ ಶಿಷ್ಯರಾಗಿ ಇವತ್ತೇನು ಮನ್ನಿರಂಜನ್ ನಮ್ಮ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ದಯಮಾಡಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಕುಷ್ಟಗಿಯ ನಗರದ ಶಟಸ್ಥಲ ಬ್ರಹ್ಮಿ ನೂರ ಎಂಟು ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಇಲ್ಲಿ ದಯಮಾಡಿಸ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕನ್ನಡ.